Office ಹೋಗ್ತಾ ಇದೆಯಲ್ಲ, ಸುತ್ತಕ್ ಹೋಗ್ತಾ ಇದೆಯಾ ಮಮ್ಮ?
ನೋಡು ಹೆಂಗ್ ಕಾಣಿಸ್ತೀನಿ ನನಗೆ.
ಸೊ ಫ್ರೆಂಡ್ಸ್, ನಂದು ರೂಟೀನ್ ಸ್ಟಾರ್ಟ್ ಆಗಿದೆ. ಸೊ ಇವಾಗ ನಾನು ಥ್ರೆಡ್ಮಿಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಂ, ಶನಿವಾರ ಭಾನುವಾರ ಮಕ್ಕಳೆಲ್ಲ ಮನೆಗಿದ್ದು, ಇವತ್ತು ಬೆಳಗ್ಗೆ ಮಕ್ಕಳು ಹಸ್ಬೆಂಡು ಎಲ್ಲ ಆಫೀಸ್ಗೆ ಹೋದ್ರೆ ಒಂಥರ ಖಾಲಿ ಖಾಲಿ ಅಂತ ಅನಿಸ್ತಾ ಇರುತ್ತೆ. ಒಂದು ಕಡೆ ರಿಲ್ಯಾಕ್ಸ್ ಅಂತಲೂ ಅನಿಸುತ್ತೆ. ಒಂದು ಸ್ವಲ್ಪ ಶನಿವಾರ ಭಾನುವಾರ ಹೊತ್ತು ಕೆಲಸನೇ ಮಾಡೋದಕ್ಕಾಗೋದಿಲ್ಲ. ಅವರೆಲ್ಲ ಮನೇಲಿದ್ರೆ ಏನೂ ಅಷ್ಟಾಗಿ ಕೆಲಸನೇ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಸರಿ ಆಯಿತು, ಯಾಕಂದರೆ ಅವ್ರ ಮನೇಲಿ ಇರ್ಬೇಕಂದ್ರೆ ಅದಾಯ್ತು ಇದಾಯ್ತು ಅದು ಮಾಡು ಇದು ಮಾಡು ಅಂದ್ರೆ ಅವ್ರಿಗೇನೋ ಒಂಥರ ಬೇಜಾರಾಗ್ತಾ ಇರುತ್ತೆ. ಅವ್ರನ್ನೇ ನೋಡ್ಕೊಂಡು ಅವ್ರಿಗೇನಾದ್ರು ಮಾಡ್ಕೊಟ್ಕೊಂಡು ಈ ಥರದನ್ನ ಮಾಡ್ಕೊಂಡಿದ್ರೆ ಅವ್ರಿಗೂ ಖುಷಿ ಆಗುತ್ತೆ. ಸೊ ಇವಾಗ ಸ್ಟಾರ್ಟ್ ಆಯಿತು, ಡೇ ವಾರ ಸ್ಟಾರ್ಟ್ ಆಯಿತು. ಇನ್ನು ಫ್ರೈಡೇವರೆಗೂ ಓಡ್ತಾ ಇರುತ್ತೆ. ಈಗ ನಾನು ಥ್ರೆಡ್ಮಿಲ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ನಾನು ಮನೆ ಕ್ಲೀನ್ ಮಾಡ್ಕೊಳಕ್ ಆಗ್ಲಿಲ್ಲ. ಸೊ ಇವಾಗ ಥ್ರೆಡ್ಮಿಲ್ ಮುಗಿಸ್ಬಿಟ್ಟು ಹೋಗಿ ಮನೆ ಕ್ಲೀನ್ ಮಾಡ್ಕೊಬೇಕು. Friends, morning shake ready. ಬನ್ನಿ, ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದೇ ಆಗ್ಬಿಡುತ್ತೆ ನನಗೆ. ತುಂಬ ಹಾಕ್ಬಿಟ್ಟಿದ್ದೀನಿ. ಚಪಾತಿ, ಕಾಳು ಪಲ್ಯ, ಸಲಾಡ್. ಒಂದು ಸ್ವಲ್ಪ ಮಕ್ಕಳಿಗೆ ಪುಳಿಯೋಗರೆ ಮಾಡಿದೆ ಇವತ್ತು, ಅನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು, ಹೊಟ್ಟೆ ಹಸಿದಾಯಿತು. ಹಾಗಾಗಿ ಊಟ ಮಾಡಿಬಿಟ್ಟು ಆಮೇಲೆ ಮುಂದಿನ ಕೆಲಸ ನೋಡೋಣ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಬೇಗನೆ ತಿಂತಾ ಇದ್ದೀನಿ. ಬನ್ನಿ ಊಟ ಮಾಡ್ಕೊಂಡೋಣ. ಇನ್ನೂ ಅಡುಗೆ ಮನೆ ಕ್ಲೀನ್ ಆಗಿಲ್ಲ ಫ್ರೆಂಡ್ಸ್ ನಂದು. ಸೊ ಹೊಟ್ಟೆ ಹಸಿತಾ ಇದ್ದಿದ್ದರಿಂದ ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡೋಣ, ಇವಾಗ ತಿನ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಬನ್ನಿ ತಿನ್ಬಿಡೋಣ ಬೇಗ. ಆಯಿತು. ಸೊ ಈ ಥರ ಕ್ಲೀನಾಗಿದ್ದರೆ ಅಡುಗೆ ಮನೆ ನೋಡೋದಕ್ಕೂ ಒಂದು ಸ್ವಲ್ಪ ಸಮಾಧಾನವಾಗಿರುತ್ತೆ. ಇನ್ನು ಮಕ್ಕಳು ಬರೋವರೆಗೂ ಅಡುಗೆ ಮನೆ ಕಡೆ ಅಂತೂ ಬರೋದಿಲ್ಲ. ಇನ್ನು ಮಕ್ಳೇನಾದರೂ ಬಂದಾಗ ಅವ್ರಿಗೇನಾದರೂ ಊಟ ಮಾಡ್ಕೊಡ್ಬೇಕಷ್ಟೆ. ಅಷ್ಟು ಬಿಟ್ಟರೆ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಸ್ವಲ್ಪ ಹೂವು ತಗೊಂಡಿದ್ದೀನಿ, ಹೂವು ಕಟ್ಕೋಬೇಕು. ಹೂವು ಬಿಡಿ ಹೂವು, ಕನಕಾಂಬ್ರ ಹೂವು ತಗೊಂಡಿದ್ದೀನಿ, ಮತ್ತು ಕಾಕಡ ಹೂವು ತಗೊಂಡಿದ್ದೀನಿ. ಅದು ಸ್ವಲ್ಪ ಕಟ್ಕೊಂಡ್ಬಿಟ್ಟು ಇಟ್ಟರೆ ಒಂದು ವಾರ ಕ್ಲೀನಾಗಿ ಬರುತ್ತೆ ಒಂದು ಸ್ವಲ್ಪ ಸ್ವಲ್ಪ ಇಟ್ಕೊಂಡ್ರೆ. ಅದ್ರ ಜೊತೆಲಿ ಶಾಮಂತಿಗೆ ಹೂವು, ಬಿಡಿ ಹೂವು ತಗೊಂಡು ಅದನ್ನು ಇಟ್ಕೊಂಡ್ರೆ ಆಯಿತು. ಇನ್ನು ಬಟ್ಟೆ ಹಾಕಿದ್ದೀನಿ, ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ, ಅವ್ರಿಗೆ ಹಾಕಬೇಕು ಬಟ್ಟೆ. ಆಮೇಲೆ ಹಾಕಿರೋ ಬಟ್ಟೆ ಇದೆ, ಅದನ್ನು ತಗೊಂಡು ಬಂದುಬಿಟ್ಟು ಒಂದೇ ಸರಿ ತಗೊಂಡು ಬಂದಾಗೆ ಮಡ್ಚೇನಾದರೂ ಇಟ್ಟರೆ ಹಾಂ ಒಂದೇ ಸರಿ ಬಿರುಕು ಹೋಗುತ್ತೆ. ಇಲ್ಲ ಅಂದರೆ ಅಯ್ಯೋ ಆ ಬಟ್ಟೆ ಮಡ್ಚಿಕೋದೇ ಕಷ್ಟ. ಹಾಕೊಳಷ್ಟು ಖುಷಿ, ಬಟ್ಟೆ ಒಗಿಬೇಕಂದ್ರೂ ಕಷ್ಟ ಅನ್ಸಲ್ಲ. ಅದೇನೋ ಒಣಗಿದ್ಮೇಲೆ ಎತ್ಕೊಂಬಂದು ಎತ್ತಿಕ್ಕೋದಿದೆಯಲ್ಲ, ಅದಂತೂ ಸಖತ್ ಒಂಥರ ಅಲ್ಲೇ ಇರುತ್ತೆ ಅಲ್ಲೇ ಇರುತ್ತೆ. ನಾಳೆ ಮಡ್ಚೋಣ, ಆಮೇಲೆ ಮಡ್ಚೋಣ, ಸಾಯಂಕಾಲ ಮಡ್ಚೋಣ, ಮಕ್ಳು ಬಂದ್ಮೇಲೆ ಮಡ್ಚೋಣ, ಅವ್ರು ಆಚೆ ಹೋದ್ಮೇಲೆ ಮಡ್ಚೋಣ ಅನ್ಕೊಂಡು ಅನ್ಕೊಂಡು ಕೆಲವೊಂದ್ಸಲಿ ಬಟ್ಟೆಗಳು ಅಲ್ಲೇ ಇದ್ಬಿಡುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಒಂದೊಂದ್ಸರಿ ಕೆಳಗಡೆ ಎತ್ಕೊಂಬರ್ಬೇಕಾದ್ರೆ ಮಡ್ಚ್ಕೊಂಡು ಎತ್ಕೊಂಬಂದ್ಬಿಡ್ತೀನಿ. ಇಲ್ಲಾಂದರೆ ಬಂದಾಗಿದ ತಕ್ಷಣ ಹಂಗೆ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಮಡ್ಚಿದಾಗೋಗ್ಬಿಡುತ್ತೆ.
ನಾಟಿ ಕೋಳಿ ಇನ್ನೂ ಚೆನ್ನಾಗಿರ್ತದೆ.
ಅದೇ ನಾಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಸಾರು ಆಗಿಬಿಡ್ಬೇಕು, ಆಮೇಲೆ ಹಾಕ್ಬೇಕು ಕಾಳು.
ಹ್ಞೂ ಬ್ಯೂಟಿಫುಲ್ ವಾಸ್ ರೆಡಿ. ಈ ಫ್ಲವರ್ಸ್ ಒಂದೇ ಇದ್ದಿದ್ದು, ಅದಕ್ಕೆ ಪರಕೆ ಕಡ್ಡಿನೇ ಹಾಕ್ಬಿಟ್ಟು ವೇಸ್ಟ್ ಆಗಿರೋಂಥ ಬಾಟ್ಲಕ್ಕೆ ಕಲರ್ ಮಾಡಿಬಿಟ್ರೆ ವಾಸ್ ರೆಡಿ. ಸೊ ಇದು ಸೆಕೆಂಡ್ ಒನ್. ಇದು ಈ ಥರ ಬಾಟ್ಲನ್ನ ಕಟ್ ಮಾಡಿಬಿಟ್ಟು ನಾನು ಈ ಥರ ವಾಸ್ ಥರ ಮಾಡ್ತಾಯಿದ್ದೀನಿ. ಅದೊಂದು ಬಾಟ್ಲನ್ನ ಹಾಗೆ ಮಾಡಿದ್ದೆ, ಕಟ್ ಮಾಡಿರಲಿಲ್ಲ, ಬಟ್ ಇದನ್ನು ಕಟ್ ಮಾಡಿದ್ದೀನಿ. ಸೊ ಇದನ್ನು ಡೈನಿಂಗ್ ಟೇಬಲ್ ಮೇಲೆ ಇಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದನ್ನು ಈ ಥರ ಡಿಸೈನ್ ಮಾಡಿದ್ದೀನಿ. ಇದನ್ನು ಈ ಥರ ಇಟ್ಟು ನೋಡಿ, ಪರ್ಕೆ ಕಡ್ಡಿನಲ್ಲೇ ನಾನು ಅದನ್ನು ಸಿಕ್ಸಿರೋದು, ಹಂಚಿ ಕಡ್ಡಿ ಇರುತ್ತಲ್ಲ ಅದು. ಅದಕ್ಕೂ ಕೂಡ ಅದು ಅಷ್ಟು ನಿಮಗೆ ಚೆನ್ನಾಗಿ ಕಾಣಿಸಲ್ಲ ಅನ್ನಂಗಿದ್ರೆ ಅದಕ್ಕೂ ಕಲರ್ ಮಾಡಿಬಿಡ್ಬೋದು. ನೋಡಿ, ನಾನು ಅದಕ್ಕೂ ಕೂಡ ಕಲರ್ ಮಾಡಿಬಿಟ್ಟಿದ್ದೀನಿ. ಸೊ ಇವಾಗ ಡೈನಿಂಗ್ ಟೇಬಲ್ ಮೇಲೆ ನೋಡಿ ಒಂದು ವಾಸ್ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ಒಂದು ಮಗುಗೆ ಪೆನ್ಸಿಲ್ ಬಾಕ್ಸ್ ಮಾಡಬೇಕು, ಮತ್ತು ಸ್ವಲ್ಪ ರೂಮಲ್ಲಿ ಇನ್ನೂ ಏನೋ ಒಂದಷ್ಟು ಒಂದು ಚಾಟ್ ಥರ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಮೀಶೋನಲ್ಲಿ ನೋಡಿದ್ದೆ ನಾನು, ಬಟ್ ಅದನ್ನೆಲ್ಲ ನಾವೇ ಆರಾಮಾಗಿ ಕ್ರಿಯೇಟ್ ಮಾಡ್ಬೋದು. ಸುಮ್ಮನೆ ಅದಕ್ಕೆ ಯಾಕೆ ದುಡ್ಡು ಕೊಟ್ಟು, ಇರೋ ವಸ್ತುನಲ್ಲೇ ಮಾಡ್ಬೋದು ಟೈಮ್ ಇದ್ದಾಗ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿಲ್ಲ. ಇವಾಗ ಇದು ಒಂದು ವಾಸ್ ಆಯಿತು ನೋಡಿ, ಅದನ್ನು ಅಲ್ಲಿ ಇಟ್ಟಿದ್ದೀನಿ ಟೀ ಪಾಯ್ ಮೇಲೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೈಮ್ ಆಯಿತು, ಹಾಗಾಗಿ ನಾಳೆ ಮಾಡ್ತೀನಿ ಅದನ್ನು. ಇವತ್ತು ಇದಕ್ಕೆ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಸಾಕು. ಸಿಕ್ಸ್ ಓ ಕ್ಲಾಕ್ ಆಗ್ತಾಯಿದೆ, ಇನ್ನು ಮಕ್ಕಳು ಬರ್ತಾರೆ. ಇವಾಗ ಇದನ್ನೆಲ್ಲ ಎತ್ತಿಟ್ಟು ದೇವ್ರ ಪೂಜೆ ಮಾಡೋಷ್ಟ್ರಲ್ಲಿ ನಮ್ಮ ಮಕ್ಕಳು ಬಂದುಬಿಡ್ತಾರೆ. ಓಕೆ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ ನೋಡಿ, ಕ್ರಿಯೇಟಿವ್ ಆಗಿದೆಯಲ್ಲ, ನೀವು ಟ್ರೈ ಮಾಡಿ. ಪೆನ್ಸಿಲ್ ಬಾಕ್ಸ್ ಇಡ್ಬೋದು, ಸ್ಪೂನ್ ಇಡೋದಕ್ಕೆ ರೆಡಿ ಮಾಡ್ಕೋಬೋದು, ಪೆನ್ಸಿಲ್ಲು ಪೆನ್ನು ಮಕ್ಕಳದಿದ್ರೆ ಇಡೋದಕ್ಕೆಲ್ಲ ರೆಡಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಗ್ಲಾಸ್ ಬಾಟಲ್ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾ ಏನಂದರೆ ನಮ್ಮ ಮಕ್ಕಳು ಸ್ವಲ್ಪ ತೀಟ ಏನಾದರೂ ಸಡನ್ನಾಗಿ ಅದನ್ನು ಟಚ್ ಮಾಡಿದ್ರು ಅಂದರೆ ಬಿದ್ದೋಗ್ಬಿಟ್ರೆ ಗ್ಲಾಸ್ ಎಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಪ್ಲಾಸ್ಟಿಕ್ ತೊಗೊಂಡಿದ್ದೀನಿ. ಶೋಕೇಶಲ್ಲೆಲ್ಲ ವಾಸ್ ಇಟ್ಟಿದ್ದೀನಿ, ಬಟ್ ಅದು ಒಡೆದೋಗಂಥದ್ದು, ನಮ್ಮ ಮಕ್ಕಳು ಕೈ ಸುಮ್ಮನೆ ಇರೋದಿಲ್ಲ, ಒಡೆದಾಕ್ಬಿಡ್ತಾರೆ ಅನ್ನೋದಕ್ಕೋಸ್ಕರ ಇದನ್ನು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಡೆಕೋರೇಟಿವ್ ಮಾಡಿ ಇಡೋಣ ಅಂತ ಐಡಿಯಾ ಮಾಡಿ ಮಾಡಿದ್ದೀನಿ.